ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಮುಳುಬಾಗಿಲು ನಗರದಲ್ಲಿದ್ದೇನೆ. ಸಿಗ್ನಲ್ಸ್ ಬೇಕು, ಸಿಗ್ನಲ್ಸ್ ಬೇಕು ಅಂತ ಹಲವಾರು ವರ್ಷಗಳಿಂದ ನಾವೆಲ್ಲಾನು ಪೊಲೀಸ್ ಇಲಾಖೆ, ಹಲವಾರು ಶಾಸಕರಿಗೆ, ನಮ್ಮ ಮುಳುಬಾಗಿಲಿನ ತಾಲೂಕಿನ ಶಾಸಕರಿಗೆ ನಾವು ಮನವಿ ಮಾಡಿದ್ದೇವೆ. ಎಚ್ ನಾಗೇಶ್ ಸಾಹೇಬ್ರಿಗೆ, ತದನಂತರ ಏನು ನಮ್ಮ ಅಂಬರೀಷ್ ಅಣ್ಣನ್ಗೆ, ಅದಾದ್ಮೇಲೆ ಕೊತ್ತೂರು ಮಂಜಣ್ಣನ್ಗೆ, ಎಲ್ರಿಗೂ ಕೂಡ ನಾವು ಮನವಿ ಮಾಡಿ ಮನವಿ ಮಾಡಿ ಈ ಈ ಕಾಲಕ್ಕೆ ನಮ್ಮ ಮುಳುಬಾಗಿಲು ನಗರದಲ್ಲಿ ಸಿಗ್ನಲ್ಸ್ ಅನ್ನ ಅಳವಡಿಸಿದ್ದಾರೆ. ಸಿಗ್ನಲ್ಸ್ ಅನ್ನ ಅಳವಡಿಸಿ ಎಷ್ಟು ದಿನಗಳಾಯ್ತು? ಐದು ತಿಂಗಳಾಯ್ತು. ಎಷ್ಟು? ಐದು ತಿಂಗಳಾಗಿದೆ. ಐದು ತಿಂಗಳಾದ್ರೂ ಕೂಡ ನಾನು ಕೇಳಿದೆ, ಪೊಲೀಸ್ ಇಲಾಖೆಯವರು ನಮ್ಮ ನಗರ ಇನ್ಸ್ಪೆಕ್ಟರ್ ಆಗಿರುವಂತಹ ರಾಜಣ್ಣ ಸರ್ ಅವರು ಕೇಳಿದಾಗ, ಸರ್ ನಾವು ರೆಡಿ ಇದೀವಿ ಸರ್, ಪಿ ಡಬ್ಲ್ಯೂ ಡಿ ಕಡೆಯಿಂದ ಸ್ವಲ್ಪ ನಿಧಾನ ಆಗ್ತಿದೆ ಅಂತ ನಾ ಅವ್ರು ಹೇಳಿದ್ರು. ಆ ಸಿಗ್ನಲ್ಸ್ ಅಳವಡಿಸಿ ಐದು ತಿಂಗಳಾದ್ರೂ ಕೂಡ ಬೇಜವಾಬ್ದಾರಿವನ್ನ ತೋರಿಸ್ತಾ ಇರುವಂತಹ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು. ಈ ಬ್ಯಾರಿಕೇಡ್ ನೋಡಿ ಎಷ್ಟು ಉದ್ದ ಇದಾವೆ. ಬ್ಯಾರಿಕೇಡ್ ಅನ್ನ ತೆಗೆಸಿ ಏನು ಅವರು ಡಿವೈಡರ್ ಅನ್ನ ಹಾಕಿದ್ರೆ, ಈ ಡಿವೈಡರ್ ಅನ್ನ ಹಾಕ್ಬಿಟ್ರೆ ನಮ್ಮ ಶಾಸಕರು ಸಮೃದ್ಧಿ ಮಂಜುನಾಥ್ರವರು ಕೂಡಲೇ ಇದನ್ನ ಚಾಲನೆ ಮಾಡ್ತಾರೆ ಸಿಗ್ನಲ್ಸ್ನ. ಆದ್ರಿಂದ ನಾನ್ ಮನವಿ ಮಾಡ್ಕೊಂತಾ ಇರೋದು ಇಷ್ಟೇ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಏನು ಇಲ್ಲಿ ಡಿವೈಡ್ಸ್ನ ಹಾಕ್ಲ ಇಲ್ಲಿ ಅಳವಡಿಸ್ಬೇಕು. ರಾಜಣ್ಣ ಸಾರು ಇನ್ಸ್ಪೆಕ್ಟರ್ ಆಗಿರುವಂತಹ ನಗರ ಠಾಣೆಯ ಒಂದು ತಿಂಗಳ ಹಿಂದ್ಗಡೆ ನವೆಂಬರ್ ಒಂದನೇ ತಾರೀಕು ಸಿಗ್ನಲ್ಸ್ ಅನ್ನ ಓಪನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ಒಂದ ದಿ- ಇಡೀ ರಾತ್ರಿ ಆ ರೋಡ್ಸ್ ಅನ್ನ ಒಂದು ನೀರಲ್ಲಿ ತೊಳೆದು ಪೈಂಟ್ಸ್ ಅನ್ನ ರೋಡಲ್ಲಿ ಪೈಂಟ್ಸ್ ಹಾಕಿದ್ದಾರೆ. ಪೈಂಟ್ ಅಳವಡಿಸಿ ಸಿಗ್ನಲ್ಸ್ ಓಪನ್ ಆಗುತ್ತೆ ಅಂತ ಇಡೀ ರಾತ್ರಿ ಕಷ್ಟಪಟ್ಟರು ಕೂಡ ಅವ್ರ ಪ್ರತಿಫಲ ಸಿಕ್ಲಿಲ್ಲ ರಾಜಣ್ಣ ಸರ್ ಅವ್ರಿಗೆ. ಆದ್ರಿಂದ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಕೂಡಲೇ ಈ ಡಿವೈಡರ್ ಅನ್ನ ಹಾಕ್ಬೇಕು, ಆದಷ್ಟು ಕೂಡಲೇ ಈ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡಬೇಕು. ಯಾಕೆ ನಾನು ಇಷ್ಟೊಂದು ತಮ್ಮಲ್ಲಿ ನಾನು ಅಧಿಕಾರಕ್ಕೆ ಮನವಿ ಮಾಡ್ಕೊಂತ ಇದ್ದೀನಿ ಅಂದ್ರೆ, ಹಲವಾರು ವರ್ಷಗಳಿಂದ ನಾವು ಎಲ್ರಿಗೂ ಮನವಿ ಮಾಡಿಬಿಟ್ಟು ಈ ಕಾಲಕ್ಕೆ ಸಿಗ್ನಲ್ಸ್ ಅನ್ನ ಬಂದಿದಾವೆ. ಆದ್ರಿಂದ ಬಂದಿದ್ರು ಕೂಡ ಸಿಗ್ನಲ್ ನೋಡಿ ಇದನ್ನ ಅಳವಡಿಸಿ ಐದು ತಿಂಗಳಾದ್ರೂ ಕೂಡ ನಾವೇನ್ ಪೂಜೆ ಮಾಡ್ಕೊಳ್ಳ ಸಿಗ್ನಲ್ಸ್ ಇಲ್ಲಿ ಅಳವಡಿಸ್ಕೊಂಡು ಅಲ್ವಾ? ಆದ್ರಿಂದ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನೀವು ಆದಷ್ಟು ಕೂಡಲೇ P W P P W D ಅಧಿಕಾರಿಗಳು ನಮಗೆ ಸಹಕರಿಸಿದ್ರೆ ಪೊಲೀಸ್ ಇಲಾಖೆಯವರು, ನಮ್ಮ ಶಾಸಕರು ಕೂಡಲೇ ಈ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡ್ತಾರೆ.
ಆದ್ರಿಂದ ಹೆಚ್ಚಿಗೆ ಮಾತನಾಡೋದು ಬೇಡ. ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಕೂಡಲೇ ಈ ಸಿಗ್ನಲ್ಸ್ ಅನ್ನ ಚಾಲನೆ ಮಾಡಬೇಕು. ಅಷ್ಟು ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ನಿಮಗೆ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಒಂದ್ಸತ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.